ಕತ್ಲಾಗೋದ್ರೆ ಚಾನ್ಸ್ ಇದೆಯಾ ಸರ್ ಇದರಲ್ಲಿ?
ಇಲ್ಲ, ನಮ್ಮ ಕಡೆ ಕತ್ಲಾದ ಹೋದ್ರೆ ಚಾನ್ಸ್ ಇಲ್ರಿ.
ಹ್ಞೂ
ಆಮೇಲೆ ಮಳಿ ಬಂದರೆ ಚಾನ್ಸ್ ಇಲ್ಲ. ನಿಮ್ಮ ಹತ್ರ ಎಲ್ಲ ಮಳಿ ಬಂದರೆ ಚಾನ್ಸ್ ಕೊಡ್ತಾರೆ, ನಮ್ಮ ಕಡೆ ಮಳಿ ಬಂದರೆ ಚಾನ್ಸ್ ಇಲ್ಲ.
ಓಹೋ ಹ್ಞೂ
ಆಮೇಲೆ ಗಿಡಗ ನಿಮ್ದು ಶಿಖರ ಒಯ್ದ್ರೂ ನಿಮ್ಮ ಕಡೆ ರೂಲ್ಸ್ ಇರ್ಬೇಕು ರೀ, ಅದು ನಮ್ಮ ಕಡೆ ಅದನ್ನೂ ಇಲ್ಲ ರೀ.
ಹಾಂ ಹಾಂ ನೋಡ್ದು. ಹೌದು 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 ಸರ್. ಹ್ಞೂ
ಆಮೇಲೆ ಒಂದು ಸಲ ಏನು ನಾವು ಬಿಟ್ಬಿಟ್ಟಿರಿ ಅದನ್ನ ಅಕ್ಕಿ ರೀ, ಅದು ಏನು ಜೀರೋ ಅಂದ್ರೆ ಜೀರೋನ, ಅದು ಮತ್ತೆ ಚಾನ್ಸ್ ಇಲ್ಲ ರೀ ಅದಕ್ಕೆ.
ಕೈಯಿಂದ ಬಿಟ್ಬಿಟ್ರೆ. ಹ್ಞೂ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಟಫ್ ಆಗಿದೆ ನೋಡಿ ರೂಲ್ಸು. ಅದರಲ್ಲಿ ಇವರು ಹನ್ನೊಂದು ಗಂಟೆ ಅಕ್ಕಿ ಆಡಿಸ್ತಾರೆ, ಹತ್ತು ಗಂಟೆ ಒಂಬತ್ತು ಗಂಟೆ ಅಕ್ಕಿ ಆಡಿಸ್ತಾರೆ ಅಂದರೆ ಭಾಳ ಗ್ರೇಟು. ಕೈಯಿಂದ ಅಕ್ಕಿ ಬಿಟ್ಬಿಟ್ರೆ ಆಗೋಯ್ತು ನಿಮ್ಮದು ಕತೆ. ಅಂದರೆ ಅವತ್ತು ಮಳೆ ಬರಲಿ, ಪ ಶಿಖರ ಹಿಡ್ಕೊಂಡೋಗ್ಲಿ, ಇಲ್ಲ ನೀವು ಅಕ್ಕಿ ಇನ್ನೇನೇ ತೊಂದರೆ ಆದರೂ ಅವ್ರು ಜವಾಬ್ದಾರರಲ್ಲ. ಅಂದರೆ ಅಕ್ಕಿ ಬಿಟ್ಮೇಲೆ ಆಗೋಯ್ತು, ಅಲ್ಲಿ ಕೂತ್ಕೊಂಡ್ರೆ ಲೆಕ್ಕ ಬರೋದು. ನಿಜವಾಗ್ಲೂ ಭಾಳ ಟಫ್ ರೂಲ್ಸ್ ಇದೆ. ಅದು ಈ ಬಿಸಿಲಲ್ಲಿ ಈ ಅಕ್ಕಿಯಲ್ಲಿ ಈ ರೀತಿ ಆಡುತ್ತೆ ಅಂತ ಹೇಳಿದ್ರೆ ಭಾಳ ಕಷ್ಟ. ಆಮೇಲೆ ಇದಕ್ಕೆಲ್ಲಾನು ಎಲ್ಲ ಸಹಕಾರ ಇರೋದು. ನಾನು ಹೇಳೋದು ಈ ಟೂರ್ನಮೆಂಟ್ಗೆ ಇಷ್ಟೊಂದು ಜನ ಸಹಕಾರ ಕೊಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ನಾನು ಎಲ್ಲರ ಪರವಾಗಿ, ನಾನು ನಮ್ಮ ಎಸ್ ಆರ್ ಬ್ರದರ್ಸು ನಮ್ಮ ಟೀಮ್ ಪರವಾಗಿ ನೀವು ದುಡ್ದಂಥ ಈ ಟೂರ್ನಮೆಂಟ್ಗೆ ಎಲ್ರಿಗೂ ಸಹ ನಾನೇ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಯಾಕೆಂದರೆ ನೀವೆಲ್ಲ ಸೇರಿಕೊಂಡು ಚಪ್ಪಾಳೆ ಹೊಡೆದ್ರೇ ಒಂದು ಅಕ್ಕಿ ಒಂದು ಟೂರ್ನಮೆಂಟ್ಗೆ ಕಿರೀಟ ಅನ್ನೋದು ಬರೋದು, ಆ ಕಿರೀಟ ಅನ್ನೋದು ಕಾಣಿಸೋದು. ದಯಮಾಡಿ ಎಲ್ಲರೂ ಸಹ ಪ್ರೋತ್ಸಾಹ ಮಾಡ್ತಾರ್ರಿ. ಈ ರೀತಿ ಒಂದು ಟೂರ್ನಮೆಂಟ್ ಚೆನ್ನಾಗಿ ನಡೀತಾ ಇರಲಿ. ಈ ಥರ ಏನೇ ಒಂದು ಸ್ವಲ್ಪ ಒಳಮನ್ಸುಗಳು ಬಂದರೂ ಸಹ ಮನ್ಸುಗಳಿಗೆ ಹಾಕೊಳ್ಳೋಕೆ ಹೋಗ್ಬೇಡಿ, ಬಂದು ಮಾತಾಡ್ಕೊಂಡು ಹಂಚ್ಕೊಳ್ಳಿ. ಮಾತಾಡ್ಕೊಂಡ್ರೆ ಎಲ್ಲ ಬಗೆಹರುತ್ತೆ. ಇವ್ರ ದೊಡ್ಡತನನೂ ಹಂಗೆ ಇದೆ, ಇವ್ರ ಜೊತೆಗಿರೋರು ಹಂಗೆ ಇದ್ದೀರಾ, ನೀವುಗಳೆಲ್ಲರೂ ಈ ಡಿಸ್ಟಿಕಲ್ಲಿ ಅದೇ ರೀತಿ ಇರ್ತೀರಾ. ನಿಮ್ಗೆಲ್ಲ ಒಳ್ಳೇದಾಗಲಿ, ನಿಮ್ಮೆಲ್ಲರ ಮನೇಲಿ ಅಕ್ಕಿ ಆಡಲಿ ಅಂತೇಳಿ ನಮ್ಮ ಎಸ್ ಆರ್ ಬ್ರದರ್ಸ್ ಟೀಮಲ್ಲಿ ನಿಮ್ಗೆಲ್ಲ ಈ ಜಿಲ್ಲೆ, ಈ ಸುತ್ತಮುತ್ತಲ ಜಿಲ್ಲೆಯವ್ರುಗಳಿಗೆಲ್ಲ ನಾವು ವಿಶ್ ಮಾಡ್ತೀರಿ. ಭಗವಂತ ನಿಮ್ಮನ್ನೆಲ್ಲ ಚೆನ್ನಾಗಿ ಇಟ್ಟಿರಲಿ, ಎಲ್ಲರ ಮನೇಲಿ ಅಕ್ಕಿ ಆಡಲಿ ಅಂತ ನಾನು ನಿಮ್ಮ ನಿಮ್ಮ ಎಸ್ ಆರ್ ಬ್ರದರ್ಸ್ ಪರವಾಗಿ ನಾನು ಕೇಳ್ಕೊಳ್ತೀನಿ ಸರ್. ಧನ್ಯವಾದಗಳು sir. Thank you sir. Thank you sir.
Friends, ನೋಡಿದ್ರಲ್ಲ, ಇದೆಲ್ಲ ನಮ್ಮ ಟೋನಿ ಸರ್ ಮನೆಯಲ್ಲಿ ಮೇಯ್ನ್ ಮೇಯ್ನ್ ದೊಡ್ಡ ಹಕ್ಕಿಗಳು, ಆಡಿರೋ ಹಕ್ಕಿಗಳು, ಆಮೇಲೆ ಅವ್ರದ್ದು ಬೆಸ್ಟ್ ಕಲೆಕ್ಷನ್ಗಳು, ಅವ್ರದ್ದು ಬೆಸ್ಟ್ ಜೊತೆಗಳೆಲ್ಲ ನೋಡಿದ್ರಿ ನೀವು ಫ್ರೆಂಡ್ಸ್. ಆಮೇಲೆ ಇದೆಲ್ಲ ನೀವು ಏನು ನೋಡಿದ್ದೀರಾ, ಇದೆಲ್ಲ ಸಾರ್ದು ಹೊಸ ಮನೆ ಕಟ್ಸಿರೋದ್ರಲ್ಲಿ ಹೊಸದಾಗಿ ಕಲೆಕ್ಷನ್ ಮಾಡಿರೋ ಪ್ಲಸ್ ಹಳೆವು ಸ್ವಲ್ಪ ಇದೆ. ಆದರೆ ಅವ್ರದ್ದು ಹಳೆ ಮನೆಯಲ್ಲಿ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ ಹಕ್ಕಿಗಳೆಲ್ಲ ಇದ್ದಾವೆ ಅವ್ರದ್ದು ಹಳೆ ಮನೆಯಲ್ಲಿ. ಅದನ್ನೆಲ್ಲ ನಾವು ಮುಂದಿನ ಎಪಿಸೋಡಲ್ಲಿ ನೋಡ್ಬೋದು. ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಗಳಿದೆ, ತುಂಬ ಹಳೆ ರೇಗ್ದಾರ್ಗಳು, ಆಮೇಲೆ ತುಂಬ ಒಳ್ಳೊಳ್ಳೆ ಬಣ್ಣಗಳೆಲ್ಲ ಇದ್ದಾವೆ. ಅದನ್ನೆಲ್ಲ ನಾವು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ ಅಂತ ಹೇಳ್ತಾ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಡೆಯವ್ರಿಗೆಲ್ಲರಿಗೂ ಹೇಳಿ ಸಬ್ಸ್ಕ್ರೈಬ್ ಆಗಿ ಕೇಳಿ ಅಂತ ಹೇಳ್ತಾ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀವಿ ಫ್ರೆಂಡ್ಸ್. Thank you friends. ಎಲ್ಲರೂ ಸೇರಿ ಅಕ್ಕಿ ಶೋಕ್ನ ಬೆಳೆಸೋಣ, ಎಲ್ಲರೂ ಸೇರಿ ಅಕ್ಕಿ ಶೋಕ್ನ ಉಳ್ಸೋಣ, ಎಲ್ಲರೂ ಸೇರಿ ಆದಷ್ಟು ಈ ಅಕ್ಕಿ ಶೋಕ್ನ ಕಲ್ಸೋಣ ಅನ್ನೋದೇ ನಮ್ಮ ಉದ್ದೇಶ ಫ್ರೆಂಡ್ಸ್. Thanks friends, bye.